ನಮಸ್ಕಾರ ಸ್ನೇಹಿತರೆ, Manjula Cooking and Vlogs ಚಾನಲ್ಗೆ ಸ್ವಾಗತ. ನಾವು ನಿನ್ನೆ ಶಿವರಾತ್ರಿ ಹಬ್ಬ ಆಚರಣೆ ಮಾಡಿದ್ವಿ. ತುಂಬ ಚೆನ್ನಾಗಿ ಆಚರಣೆ ಮಾಡಿದ್ವಿ. ಉಪವಾಸ ಇದ್ದುಬಿಟ್ಟು ಶಿವಪೂಜೆ ಮಾಡಿಬಿಟ್ಟು ಅಭಿಷೇಕ ಎಲ್ಲ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗಿ ತುಂಬ ಚೆನ್ನಾಗಾಯಿತು. ಶಿವರಾತ್ರಿ ಇನ್ನೇನು ನಾಳೆ ಅನ್ನೋ ದಿವಸ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು ಫಸ್ಟು. ಆಮೇಲೆ ಮತ್ತೆ ಎಲ್ಲ ನಾವೆಲ್ಲ ಶುಚಿರ್ಭೂತರಾಗಿ ಅವತ್ತಿನ ದಿನ ಉಪವಾಸ ಇರಬೇಕು. ಶಿವನು ಪಾರ್ವತಿ ದೇವಿಗೆ ವಿವಾಹದ ದಿವಸ ಅಂತಂದು ಹೇಳ್ತಾರೆ ಇದನ್ನು. ಈ ಕೈಲಾಸನಾಥ ಭೂಮಿಗೆ ಬಂದುಬಿಟ್ಟು ಈ ನಮ್ಮ ಸಕಲ ಇಷ್ಟಾರ್ಥಗಳನ್ನು ಪೂರೈಸ್ತಾನೆ ಅಂತ ನಂಬಿಕೆ ಇದೆ. ಶಿವರಾತ್ರಿ ದಿವಸ ಶಿವನ ಪೂಜೆ ಮಾಡಿದರೆ ಹೆಚ್ಚು ಪ್ರಾಮುಖ್ಯತೆ ಇರೋದು ಇದಕ್ಕೆ. ಇದು ಉಪವಾಸ ಆಚರಿಸೋದ್ರಿಂದ ತುಂಬ ತುಂಬಾ ನಮಗೆ ಒಳ್ಳೆಯದಾಗುತ್ತೆ. ನಾವು ಅಂದ್ಕೊಂಡಿರೋದೆಲ್ಲ ನೆರವೇರುತ್ತೆ ಉಪವಾಸದಿಂದ ನಾವು ಶಿವನ ಪೂಜೆ ಮಾಡಿದರೆ ಅಂತಂದು ಹೇಳ್ತಾರೆ. ಶಿವನ ಧ್ಯಾನ ಮಾಡಬೇಕು. ನೀರು ಆಹಾರ ಏನು ಮುಟ್ದೇನೆ ಶಿವನ ಧ್ಯಾನ ಮಾಡಬೇಕು. ನಾವು ಶಿವನ ದೇವಸ್ಥಾನಕ್ಕೆ ಹೋದ್ವಿ. ಬೆಳಿಗ್ಗೆ ಎಲ್ಲ ಮನೆಯಲ್ಲೇ ಅಭಿಷೇಕ ಎಲ್ಲ ಪೂಜೆ ಮಾಡಿಬಿಟ್ಟು ಇಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ಅಂತ ಟೆಂಪಲ್ ಇದೆ, ಅಲ್ಲಿಗೆ ಹೋದ್ವಿ. ಅಲ್ಲಿ ಸಂಜೆ ಏಳು ಗಂಟೆಯಲ್ಲಿ ದರ್ಶನ ಆಯಿತು. ಅಲ್ಲಿ ತುಂಬಾ ಚೆನ್ನಾಗೇ ಶಿವನ ಪೂಜೆ ಮಾಡ್ತಾರೆ. ಮಧ್ಯಾಹ್ನ ಎಲ್ಲ ಅಭಿಷೇಕ ಮಾಡ್ತಾರೆ. ಮಧ್ಯಾಹ್ನ ನಾವು ಅಭಿಷೇಕ ಮಾಡಿಸ್ಬಿಟ್ವಿ. ಮತ್ತು ಸಂಜೆ ದರ್ಶನಕ್ಕೆ ಹೋಗ್ಬೇಕಲ್ವ, ಸಾಯಂಕಾಲ ಅಲಂಕಾರ ಎಲ್ಲ ತುಂಬ ಚೆನ್ನಾಗಿ ಮಾಡಿರ್ತಾರೆ. ಅದಕ್ಕೋಸ್ಕರ ಸಂಜೆ ದರ್ಶನಕ್ಕೆ ಹೋಗ್ಬಿಟ್ಟು ದರ್ಶನ ಮಾಡ್ತಾಯಿದ್ದೀವಿ ನೋಡಿರಿ. ತುಂಬ ತುಂಬ ಚೆನ್ನಾಗಿ ಮಾಡಿದ್ದಾರೆ. ದೇವರೇ ಎದ್ದು ಬರ್ತಾನೆ ಅನ್ನೋ ಥರ ಅಲಂಕಾರ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ದೇವಸ್ಥಾನ ಎಲ್ಲನೂ. ಎಲ್ಲ ಶಿವನ ದೇವಸ್ಥಾನಗಳಲ್ಲೂ ಅಷ್ಟೇ. ಇದು ಬಸವಣ್ಣ ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಇವತ್ತಿನ ದಿವಸ ನಾವು ಶಿವ ಏನು ವರ ಕೇಳಿದರೂ ಕೊಡ್ತಾರೆ ಅಂತ ಹೇಳ್ತಾರೆ. ಭೂಮಿಗೆ ಬಂದಿರ್ತಾರಂತ ಶಿವ ಇವತ್ತು. ಬರೀ ಹಣ್ಣಿನ ಜ್ಯೂಸು ಇಲ್ಲ ಹಾಲು ಕುಡಿದ್ಬಿಟ್ಟು ಉಪವಾಸ ಮಾಡಬೇಕು. ಊಟ ಮಾಡಬಾರ್ದು, ಊಟನ ಅನ್ನ ತಿನ್ನಬಾರ್ದು ಇವತ್ತಿನ ದಿವಸ. ಈಗ ಓಂ ಶಾಂತಿಯವರು ಲಿಂಗಗಳನ್ನೆಲ್ಲ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದರು. ಅಲ್ಲಿಗೂ ಹೋಗಿದ್ವಿ ನಾವು. ಓಂ ಶಾಂತಿ ಗೊತ್ತಲ್ವ, ಅವರು ತುಂಬಾ ಚೆನ್ನಾಗಿ ಮಾಡ್ತಾರೆ ಪ್ರೋಗ್ರಾಮು. ಇದೆಲ್ಲ ಲಿಂಗಗಳನ್ನೆಲ್ಲ ಇಟ್ಬಿಟ್ಟು ಈ ಥರ ಎಲ್ಲ ಪೂಜೆಗಳು ಮಾಡಿ ಅದ್ರ ಬಗ್ಗೆ ಏನೆಲ್ಲ ಹೇಳ್ತಾರೆ. ಆತ್ಮ ಪರಮಾತ್ಮನ ಬಗ್ಗೆ ಎಲ್ಲ ಅವರು ಚೆನ್ನಾಗಿ ಹೇಳ್ತಾರೆ. ಎಲ್ಲ ಲಿಂಗಗಳು ಇಟ್ಟಿದ್ರು ನೋಡ್ರಿ ಇಲ್ಲಿ ಓಂ ಶಾಂತಿಯವರು. ಇವು ಯಾವ್ಯಾವ ಲಿಂಗಗಳು ಅಂತ ಎಲ್ಲ ಬ ಅದಕ್ಕೆಲ್ಲ ಬೋರ್ಡು ಹಾಕಿದ್ರು.
ತುಂಬ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದ್ದಾರೆ. ಉಪವಾಸವು ಮತ್ತು ಹಗಲಿನಿಂದ ಪ್ರಾರಂಭಗೊಂಡು ರಾತ್ರಿ ಪೂರ್ತಿ ನಡೆದು ಮರುದಿನ ಪ್ರಾತಃ ಕಾಲಕ್ಕೆ ಕೊನೆಗೊಳ್ಳುತ್ತೆ. ವ್ರತದ ಸಮಯದಲ್ಲಿ ಆಹಾರವಿಲ್ಲದ ಕಟ್ಟುನಿಟ್ಟಾಗಿ ದೇವರಲ್ಲಿ ಐಕ್ಯಗೊಳ್ಳಬೇಕು. ವ್ರತಧಾರಿಯು ಹಣ್ಣಿನ ರಸ, ಹಣ್ಣುಗಳು ಮತ್ತು ವಿಶೇಷ ವ್ರತ ಆಹಾರಗಳಾದ ವ್ರತದ ಅನ್ನ, ಬೀಜ, ಈರುಳ್ಳಿ ಇಲ್ಲದ ಪದಾರ್ಥಗಳನ್ನು ಸೇವಿಸಬಹುದು. ಸೂರ್ಯಾಸ್ತದ ನಂತರವಷ್ಟೇ ಊಟವನ್ನು ಸೇವಿಸಬೇಕು. ಮರುದಿನ ಮುಂಜಾನೆ ಲಿಂಗಕ್ಕೆ ಅಭಿಷೇಕವನ್ನು ಮಾಡಿ ಮತ್ತೆ ಪ್ರಾರ್ಥನೆ ಸಲ್ಲಿಸಿ ವ್ರತವನ್ನು ಸಂಪನ್ನಗೊಳಿಸಬೇಕು. ಶಿವನಿಗೆ ಅರ್ಪಿಸಾದ ಅರ್ಪಿಸಿದ ಆಹಾರವನ್ನು ಮೊದಲು ತೆಗೆದುಕೊಳ್ಳಬೇಕು. ಶಿವರಾತ್ರಿಯಂದು ರಾತ್ರಿ ಇಡೀ ಶಿವನನ್ನು ಆದಿ ಆರಾಧಿಸುವುದರ ಹಿನ್ನೆಲೆ ಕುರಿತಂತೆ ಒಂದು ಪುರಾಣ ಕಥೆ ಇದೆ ನೋಡ್ರಿ. ಬುಡಕಟ್ಟು ಜನಾಂಗಕ್ಕೆ ಸೇರಿದ ಕಡು ಬಡವನೊಬ್ಬನು ಭಗವಾನ್ ಶಂಕರನ ಪರಮ ಭಕ್ತನಾಗಿದ್ದನಂತೆ. ಒಂದಿನ ಅವನು ಕಟ್ಟಿಗೆಯನ್ನು ಸಂಗ್ರಹಿಸೋದಕ್ಕೆ ದಟ್ಟ ಅಡವಿಯನ್ನು ಪ್ರವೇಶಿಸ್ತಾನೆ. ಅರಣ್ಯದಲ್ಲಿ ದಾರಿ ತಪ್ಪಿದ ಅವನಿಗೆ ಕತ್ತಲಾಗೋದ್ರೊಳಗೆ ಮನೆಯನ್ನು ಸೇರಿಕೊಳ್ಳಲಾಗುವುದಿಲ್ಲ. ವನ್ಯಮೃಗಗಳು ಕಿರುಚಾಡುವ ಧ್ವನಿ ಅವನಿಗೆ ಕೇಳಲು ಆರಂಭಿಸುತ್ತದೆ. ಇದರಿಂದ ಭಯಭೀತನಾದವನು ಬೆಳಗಾಗುವುದರೊಳಗೆ ಆಶ್ರಯವನ್ನು ಪಡೆದುಕೊಳ್ಳಕ್ಕೆ ಪಡೆದುಕೊಳ್ಳುವುದಕ್ಕಾಗಿ ಸನಿಹದಲ್ಲಿ ಇದ್ದ ಎತ್ತರವಾದ ಒಂದು ಮರವನ್ನು ಏರಿದನು. ನೋಡ್ರಿ, ಇದು ಸ್ಫಟಿಕ ಲಿಂಗ. ಎಲ್ಲ ಲಿಂಗದ್ದು ತ್ರೀ ಡಿ ಥರ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡ್ರಿ. ಇದು ಲಿಂಗಗಳನ್ನ ಒಂದೊಂದು ಸೈಡು ಒಂದೊಂದು ಥರ ಲಿಂಗಗಳು ಕಾಣಿಸ್ತವೆ. ಕೆಳಗಡೆ ಬರ್ದಿದ್ದಾರೆ ನೋಡ್ರಿ, ಇವು ಈ ಥರ ಲಿಂಗು. ಆ ಕಡೆ ನೋಡಿದ್ವಲ್ಲ ಆಗಲೇ ಸ್ಫಟಿಕ ಲಿಂಗು ಕೆಳಗಡೆ ಬರ್ದಿದ್ದಾರೆ ನೋಡ್ರಿ. ಮರದ ಉದ್ದವಾಗಿರುವ ರೆಂಬೆಗಳಲ್ಲಿ ಅಡಗಿ ಕುಳಿತುಕೊಂಡ ಆತನಿಗೆ ತಾನೆಲ್ಲಿ ತೂಕಡಿಸಿ ಕೆಳಗೆ ಬೀಳುವನೋ ಎಂಬ ಭಯ ಉಂಟಾಗಿ ರಾತ್ರಿ ಇಡೀ ಎಚ್ಚರದಿಂದಿರುವಂತಾಗಲು ಆ ಮರದ ಒಂದೊಂದೇ ಎಲೆಯನ್ನು ಕೀಳುತ್ತಾ ಕೆಳಗೆ ಹಾಕುತ್ತಾ ಕುಳಿತುಕೊಂಡಿರಲು ನಿರ್ಧರಿಸುತ್ತಾನೆ. ಹೀಗೆ ಮಾಡುತ್ತಿರುವಾಗ ಶಿವನ ನಾಮಸ್ಮರಣೆಯನ್ನು ಮಾಡುತ್ತಿರುತ್ತಾನೆ. ನಸುಕಿನ ವೇಳೆಗಾಗುವೊಳಗೆ ನನ್ನನ್ನು ತಾನು ಎಚ್ಚರದಿಂದಿರಿಸಿಕೊಳ್ಳುವ ಅದುವರೆಗೂ ಆ ಮರದ ಒಟ್ಟು ಸಾವಿರ ಎಲೆಗಳನ್ನು ಕಿತ್ತು ಕೆಳಗೆ ಹಾಕಿರುವುದನ್ನು ಮನಗಾಣುತ್ತಾನೆ. ಆತನ ಭಾಗ್ಯವೋ ಎಂಬಂತೆ ಅವನು ಕಿತ್ತು ಕೆಳಗೆ ಹಾಕಿದ ಎಲೆಗಳೆಲ್ಲವೂ ಅದೇ ಮರದ ಬುಡದಲ್ಲಿಯೇ ಇದ್ದ ಶಿವಲಿಂಗವೊಂದರ ಮೇಲೆ ಆತನಿಗರಿವಿಲ್ಲದಂತೆಯೇ ಬಿದ್ದಿರುತ್ತದೆ. ಆ ಮರವು ಬಿಲ್ವವೃಕ್ಷವಾಗಿರುತ್ತದೆ. ತನಗರಿವಿಲ್ಲದಂತೆ ಈ ತೆರನಾಗಿ ರಾತ್ರಿಯಿಡೀ ಶಿವನ ಆರಾಧನೆಯಲ್ಲೇ ಕಳೆದ ಆ ಬುಡಕಟ್ಟು ಜನಾಂಗಕ್ಕೆ ಸೇರಿದ ವ್ಯಕ್ತಿಯ ಕುರಿತು ಶಿವನು ಪರಮ ಪ್ರಸನ್ನನಾಗುತ್ತಾನೆ ಹಾಗೂ ಶಿವನ ಕೃಪೆಯಿಂದ ಆ ವ್ಯಕ್ತಿಯು ದೈವಿ ದೈವಿಕತೆಯನ್ನು ಹೊಂದುತ್ತಾನೆ. ಶಿವರಾತ್ರಿಯಂದು ಉಪವಾಸ ವ್ರತವನ್ನು ಕೈಗೊಳ್ಳುವ ಶಿವಭಕ್ತರು ಈ ಕಥೆಯನ್ನು ಶ್ರವಣ ಮನನ ಮಾಡುತ್ತಾರೆ. ರಾತ್ರಿ ಇಡೀ ಜಾಗರಣೆ ಇದ್ದುಕೊಂಡು ಉಪವನ್ನ ಉಪವಾಸವನ್ನು ಆಚರಿಸಿ ಬಳಿಕ ಭಕ್ತರು ಶಿವನಿಗರ್ಪಿಸಿದ ಪ್ರಸಾದವನ್ನು ಸ್ವೀಕರಿಸುತ್ತಾರೆ. ಈಗ ಇದಕ್ಕೆ ಪ ಇದು ಹಿರಿಯೂರಲ್ಲಿ ಹನ್ನೆರಡು ಜ್ಯೋತಿರ್ಲಿಂಗಗಳೆಲ್ಲ ಬಸವಣ್ಣನ ದೇವಸ್ಥಾನದಲ್ಲಿ ಮಾಡಿದ್ದಾರೆ. ಅದಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಅಭಿಷೇಕ ಮಾಡಿಬಿಟ್ಟು ಹದಿನಾರು ಲಿಂಗಗಳು ಬೇರೆ ಮಾಡ್ತಾರೆ, ಮತ್ತು ಹನ್ನೆರಡು ಜ್ಯೋತಿರ್ಲಿಂಗಗಳು ಪ್ರತಿಷ್ಠಾಪನೆ ಮಾಡಿದ್ದಾರೆ. ನೋಡಿರಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇದು ಎಲ್ಲ ಸೋಮನಾಥ, ವೈದ್ಯನಾಥ, ಓಂಕಾರೇಶ್ವರ, ಮಲ್ಲಿಕಾರ್ಜುನ, ಭೀಮಾಶಂಕರ, ರಾಮೇಶ್ವರ, ಮಹಾಕಾಳೇಶ್ವರ ಎಲ್ಲನೂ ಆ ಲಿಂಗಕ್ಕೆ ಆ ಹೆಸರನ್ನು ತಕ್ಕಂತೆಯೇ ಪೂಜೆ ಮಾಡಿಬಿಟ್ಟು ಲಿಂಗಗಳಲ್ಲಿ ಇಟ್ಟಿದ್ದಾರೆ. ಹನ್ನೆರಡು ಜ್ಯೋತಿರ್ಲಿಂಗ ಮತ್ತು ಹದಿನಾರು ಲಿಂಗಗಳನ್ನು ಮಾಡಿಬಿಟ್ಟು ವರ್ಷ ಅಷ್ಟೇ ಅವರು ಪೂಜೆ ಮಾಡಿಬಿಟ್ಟು ಯಾವುದಾದ್ರೂ ನದಿಗೆ ಬಿಟ್ಟು ಬರ್ತಾರೆ. ನನ್ನ ವಿಡಿಯೋ ನೋಡ್ತಿರೋರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ.
ಜಯ ಮುಪ್ಪುರ ಹರ ಮಹಾದೇವ ದೇವಗಳ ಕಾವ ಸುಖ್ಯಾತಿತ ಜಾತ ಶಿವನ ತಾವ ದುರಿತಾಂಬುದಿನಾವ ದುರಿತಾಂಬುದಿನಾವ ಮೃತ್ಯುವಾಸ ಪದಾರ್ಥಗಳೆಂದೆಣಿಸದೆ ಕೃತ ಕೃತ್ಯನ ಮಾಡೈ ಶಿವನೇ ಶಿವನೇ ನಾ ನಿನ್ನ ಸೇವಕನಯ್ಯ. ಗಂಗಾಧರ ಷಣ್ಮುಖ ಗಣಪರ ತಾತ ತ್ರೈಲೋಕ್ಯ ತಾತ ಲಿಂಗಾವಯ ತಾರಕ ಮರ ನಿರ್ಭೀತ ಭುವನಾಧೀನಾಥ ಭುವನಾಧೀನಾಥ ತುಂಗ ಮಹಿಮ ನಿಸ್ಸಂಗ ಹರಿಯ ವಿಧಿಯಂಗಳ ಪರಶುರಂಗಳ ಬಿಡಿಗಿಹ ಶಿವನೇ ಶಿವನೇ ನಾ ನಿನ್ನ ಸೇವಕನಯ್ಯ. ಪಂಚಾನನ ಭೂಷಣ ಭೀಮ ಭುವನಾಭಿರಾಮ ಸಂಕೀರ್ತನ ಮಾಡುವ ಸಂತತ ನೇಮ. ಶ್ರೀರಾಮ ನಾಮ, ಶ್ರೀರಾಮ ನಾಮ. ಪಂಚಶರಾರಿ ವಂಚಿಪುವರ ನಿಷ್ಕಿಂಚನರೊಡೆಯನೆ ಮಂಚ ಪದಾತನ ಶಿವನೇ, ಶಿವನೇ ನಾ ನಿನ್ನ ಸೇವಕನಯ್ಯ. ಸ್ಫಟಿಕಾಹಾರ ಮಾಲಿ ಕಾಮಿತ ಫಲದ ಫಲ್ಗುಣ ಸಖ ಶ್ರೀತ ವಿಠಲಾಶ್ರಯ ವಿತ್ತ ಪವಿತ್ರ ವಿರದ ಚರ್ಮಾಂಬರನಾದ ಚರ್ಮಾಂಬರನಾದ. ನಯನ ಸಂಕಟವ ನಿವಾರಿಸು.